ಐವತ್ತು ಸಾವಿರ ಹಾಕಿ ಐದು ಲಕ್ಷ ಮಾಡೋದಾದ್ರೆ ನನಗೂ ಈ ಫೀಲ್ಡ್ ಬೇಕಾಗಿರಲಿಲ್ಲ, ನಾನು ನಿಮ್ಮ ಫೀಲ್ಡಿಗೆ ಬರ್ಬೋದಿತ್ತು, ಸ್ಟಾಕ್ ಮಾರ್ಕೆಟ್ ಮಾಡ್ಬೋದಿತ್ತು.
ಹ್ಮ್ ಹೌದು ಹೌದು ಹೌದು.
ಇದು ನಿಜನಾ ಸರ್? ಇದು ನಡೆಯೋದು ನಿಜವಾಗ್ಲೂ ಸತ್ಯನಾ? ಇದು ಮಾಡೋಕೆ ಸಾಧ್ಯನಾ ಅನ್ನೋದೇ ಇವತ್ತಿನ ನನ್ನ ಪ್ರಶ್ನೆ.
ಇದು business, hundred percent business.
ಹಾಂ, Okay
Business ರೀತಿನಲ್ಲಿ ನೋಡಬೇಕು.
ಕೊಟ್ಟಿರೋ ಒಂದೊಂದು information daily I used to analyse for one hour.
First of all stock market ಅಂದರೆ ಹೊರಗಡೆ ಒಂದು ಬೇರೆ ಅಭಿಪ್ರಾಯ ಇದೆ. ಕೆಲವರಿಗೆ ತುಂಬ ಹೈ ಇದೆ, ಇದರಲ್ಲಿ ಕೋಟಿಗಟ್ಟಲೆ ಮಾಡ್ಬೋದು, ಏನೋ ಮಾಡ್ತೀನಿ ನಾನಂತ. ಕೆಲವರಿಗೆ ತುಂಬ ಲೋ ಇದೆ, ಮನೆ ಮಠ ನಾನು ಮಾರ್ಕೊಂತೀನಿ ಅಂತ. ಬಟ್ ಇಲ್ಲಿ ಬಂದು ಡಿಫರೆಂಟ್ ಇದೆ. ಸ್ಟಾಕ್ ಮಾರ್ಕೆಟ್ ಅನ್ನೋದು ಒಂದು ಸಮುದ್ರ, ಅದನ್ನು ಕಲಿಯೋದು ತುಂಬ ಇದೆ, ಸಾಕಷ್ಟಿದೆ. ಫಸ್ಟ್ ಆಫ್ ಆಲ್ ನಮ್ಮ ಮಾಸ್ಟರ್ ನಮಗೆ ಇನ್ಸ್ಪಿರೇಷನ್ ಅವರು.
ಬುಕ್ ಇಲ್ಲ ಏನಿಲ್ಲ, ಪ್ರತಿಯೊಂದು knowledgeable, he's most knowledgeable person as I know.
ಓಕೆ,
So ಹಾಗಾಗಿ ತುಂಬಾನೇ ಖುಷಿ ಆಗುತ್ತೆ.
ಒಬ್ಬ ಬಿಸ್ನೆಸ್ ಮ್ಯಾನ್ ಯೋಚನೆ ಮಾಡಬೇಕಾಗಿರೋ ರೀತಿ ಹೀಗೆ: ಎಷ್ಟು ಇನ್ವೆಸ್ಟ್ ಮಾಡಿದ್ದೀವಿ, ಎಷ್ಟು ಪರ್ಸೆಂಟೇಜ್ ಆಫ್ ರಿಟರ್ನ್ ಮಾಡಿದ್ದೀವಿ, ಮಾರ್ಕೆಟ್ ಹೇಗಿದೆಯೋ ಆ ಆ ರೀತಿನಲ್ಲೇ ಹೇಳೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀವಿ.
ಹೀಗೆ ಓಕೆ
ಮತ್ತು ಇಲ್ಲಿ ನಾವು ರೆಗ್ಯುಲರ್ ಬ್ಯಾಚಸ್ ಮಾಡೋದಿಲ್ಲ, ಮಂತ್ಲಿ ಒಂದೇ ಬ್ಯಾಚ್ ಮಾಡ್ತೀವಿ, ಲಿಮಿಟೆಡ್ ಸೀಟ್ಸ್ ಮಾತ್ರ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ.
ಬ್ರ್ಯಾಂಚು ಅಷ್ಟೇ, ಒಂದೇ ಬ್ರ್ಯಾಂಚ್ ಇರೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿಮಗೆ ಈಗ ಫಸ್ಟ್ ಸ್ಕ್ರೀನ್ ನೋಡಿದ ತಕ್ಷಣ ಗೊತ್ತಾಗಿರಬಹುದು ನಾನು ಎಲ್ಲಿದ್ದೀನಿ ಅಂತ. Yes, absolutely stock market trading lab Vijayanagara ದಲ್ಲಿದ್ದೀನಿ. ನಾವು ಈ ಹಿಂದೆ ಇವರ ಒಂದು ಸಂಸ್ಥೆಯ ಒಂದೆರಡು ವಿಡಿಯೋಸ್ಗಳನ್ನು ರಿಲೀಸ್ ಮಾಡಿದ್ವಿ. ಸೊ ಆ ವಿಡಿಯೋದಿಂದ ನನಗೊಂದಿಷ್ಟು ಪ್ರಶ್ನೆಗಳು ಬಂದಿತ್ತು, ಮತ್ತು ಆ ವಿಡಿಯೋನ ನೋಡಿಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ಬೋದಾ, ಸ್ಟಾಕ್ ಮಾರ್ಕೆಟನ್ನು ನಾನು ಕಲಿಬೇಕು, ಯಾರಾದರೂ ಕಲಿಯುವಂಥ ಆಸಕ್ತಿ ಇದ್ದವರಿದ್ದರೂ ಕೆಲವೊಬ್ಬರು ಅದನ್ನು ನೋಡಿ ಶೇರ್ ಮಾಡಿ ಅವರನ್ನು ಇಲ್ಲಿಗೆ ಕಳಿಸ್ಕೊಟ್ಟು ಇವತ್ತು ಸ್ಟಾಕ್ ಮಾರ್ಕೆಟಲ್ಲಿ ಒಂದಿಷ್ಟು ಅಂಶಗಳನ್ನು ಕಲಿತ್ಕೊಂಡು ಟ್ರೇಡ್ ಮಾಡ್ತಾ ಇರುವವರನ್ನು ಕೂಡ ನಾನು ಗಮನಿಸಿದ್ದೀನಿ. ಹಾಗಾಗಿ ಇವತ್ತು ಒಂದು ಹೊಸ ಬ್ಯಾಚ್ ಇಲ್ಲಿಂದ ಔಟ್ ಆಗ್ತಾ ಇತ್ತು, ಅವ್ರನ್ನೆಲ್ಲ ಮಾತಾಡಿಸ್ಬೇಕು ಮತ್ತು ಇಲ್ಲಿನ ಸಂಸ್ಥಾಪಕರನ್ನು ಮಾತಾಡಿಸ್ಬೇಕು ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀನಿ. ಈಗ ಅವರ ಕಚೇರಿಯಲ್ಲಿದ್ದೀನಿ. ನನ್ನ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ Dr.Naveen Kumar ಅವರು ಕೂಡ ಜಾಯ್ನ್ ಆಗಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ನಮಸ್ತೆ ನಮಸ್ತೆ. ತುಂಬ ಖುಷಿ ಆಯಿತು.
ಹಾಂ,
ಕಳೆದ ಬಾರಿ ನಾವು ಒಂದು ವಿಡಿಯೋ ಬಿಟ್ಟಾಗ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ಒಂದಿಷ್ಟು ಜನ ಇಲ್ಲಿಗೆ ಬಂದರು, ಕಲಿತರು.
ಹೌದು
ಯಾಕಂದರೆ ಸ್ಟಾಕ್ ಮಾರ್ಕೆಟ್ ಅಂತ ಹೇಳಿದ್ರೆ ಕಲೀಲೇಬೇಕು, ಕಲೀದೆ ಯಾವುದನ್ನು ಮಾಡಬಾರ್ದು ಅಂತ ನೀವು ಕೊನೆ ವಿಡಿಯೋದಲ್ಲಿ ಹೇಳಿದ್ರಿ.
ಹೌದು ಹೌದು ಹೌದು.
ಇವತ್ತೊಂದೆರಡು ಪ್ರಶ್ನೆ ನಂದು, ಅದ್ರ ಮಧ್ಯೆ ನಾನೇ ಹೋಗಿ ಖುದ್ದಾಗಿ ನಿಮ್ಮ ಸ್ಟೂಡೆಂಟ್ಸ್ಗಳನ್ನೇ ಮಾತಾಡಿಸ್ತೀನಿ, ನೇರವಾಗಿ ಮಾತಾಡಿಸ್ತೀನಿ.
ಹ್ಞೂ ಹ್ಞೂ
ಈ ಸಂದರ್ಶನದಲ್ಲಿ ಮಧ್ಯೆ ಮಧ್ಯೆ ಅವರ ಒಂದು ತುಣುಕುಗಳನ್ನು ಕೂಡ ಪ್ರಸಾರ ಮಾಡ್ತೀನಿ.
ಖಂಡಿತ ಮಾಡಿ.
ಯಾಕಂದರೆ ಇಲ್ಲಿ ಯಾವುದೇ ಹೇಳಿಕೊಟ್ಟಾಗಲಿ ಅಥವಾ ಹಿಂಗೆ ಮಾತಾಡಿ ಅಂತಾಗಲಿ ಅವ್ರು ಮಾಡಬಾರ್ದು.
ಹ್ಞೂ ಹೌದು ಹೌದು,
ನಾನು ಅವ್ರ ಕ್ಲಾಸ್ ಮುಗಿದ ತಕ್ಷಣ ಹೋಗ್ತೀನಿ, ಅವ್ರನ್ನ ಮಾತಾಡಿಸ್ತೀನಿ, ಓಕೆನಾ?
ಖಂಡಿತ. ಹ್ಞೂ ಖಂಡಿತ.
ಸೊ ನನ್ನ ಇವತ್ತಿನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಈಗ ನಾನು ಹೊರಗಡೆ ಅಬ್ಸರ್ವ್ ಮಾಡಿರೋ ಹಾಗೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇರ್ತೀನಿ, ಕೆಲವೊಂದು ವ್ಯಕ್ತಿಗಳು ಮಾತಾಡೋದನ್ನು ನಾನು ನೋಡ್ತಾ ಇರ್ತೀನಿ.
ಹ್ಞೂ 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 ಹ್ಞೂ
ಐದು ಸಾವಿರ ಹಾಕಿದ್ರೆ ಐವತ್ತು ಸಾವಿರ ಮಾಡ್ಬೋದು, ಐವತ್ತು ಸಾವಿರ ಹಾಕಿದ್ರೆ ಐದು ಲಕ್ಷ ಮಾಡ್ಬೋದು, ಹೀಗೆಲ್ಲ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈ ಐವತ್ತು ಸಾವಿರ ಹಾಕಿ ಐದು ಲಕ್ಷ ಮಾಡೋದಾದ್ರೆ ನನಗೂ ಈ ಫೀಲ್ಡ್ ಬೇಕಾಗಿರಲಿಲ್ಲ, ನಾನು ನಿಮ್ಮ ಫೀಲ್ಡಿಗೆ ಬರ್ಬೋದಿತ್ತು, ಸ್ಟಾಕ್ ಮಾರ್ಕೆಟ್ ಮಾಡ್ಬೋದಿತ್ತು.
ಹ್ಞೂ ಹೌದು ಹೌದು ಹೌದು
ಇದು ನಿಜನಾ ಸರ್? ಇದು ನಡೆಯೋದು ನಿಜವಾಗ್ಲೂ ಸತ್ಯನಾ? ಇದು ಮಾಡೋಕ್ಕೆ ಸಾಧ್ಯನಾ ಅನ್ನೋದೇ ಇವತ್ತಿನ ನನ್ನ ಪ್ರಶ್ನೆ. ಹಾಂ, ಓಕೆ, ಹಾಂ,
ವಂಡರ್ಫುಲ್ ಕ್ವೆಶನ್. ಇದಕ್ಕೆ ಆನ್ಸರ್ ಏನು ಅಂತಂದರೆ, ಪ್ರತಿಯೊಬ್ಬರು ಕಲಿಬೇಕಾಗಿರೋ ಸಬ್ಜೆಕ್ಟ್ ಇದು Stock Market.
ಓಕೆ,
ಸುಮ್ಮನೆ ಎಕ್ಸೈಟ್ ಆಗಿ ಎಕ್ಸಿಟ್ ಆಗೋಂಥ ಸಬ್ಜೆಕ್ಟ್ ಅಲ್ಲ ಇದು.
ಹಾಂ, ಓಕೆ Okay,
ಪ್ರತಿಯೊಬ್ಬರು ಕಲಿಬೇಕಾಗಿರೋಂಥ subject. Minimum one two years practice ಮಾಡಿ, ಈ slow and steady wins the race ಅಂತ ಹೇಳ್ತಾರಲ್ಲ, ಆ ರೀತಿ ಇದರಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ ಭವಿಷ್ಯ ಇದೆ,
ಹ್ಞೂ ಹ್ಞೂ ಓಕೆ, ಹಾಂ ಹಾಂ, ಓಕೆ, ಹಂಡ್ರೆಡ್ ಪರ್ಸೆಂಟ್ ಭವಿಷ್ಯ ಇದೆ.
ಒಳ್ಳೆ ಭವಿಷ್ಯ ಇದೆ.
ಓಕೆ, ಈ ಐದು ಸಾವಿರ ಹಾಕಿ ಐವತ್ತು ಸಾವಿರ ತೆಗೆಯೋದ್ರ ಬಗ್ಗೆ
ಆ ಥರ ಇದರಲ್ಲಿ ಅಷ್ಟು ಎಕ್ಸೈಟ್ಮೆಂಟಲ್ಲಿ ಬಂದರೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಓಕೆ, ಬಟ್ ಏನೋ ಒಂದು ಪ್ರತಿದಿನ ಏನೋ ಒಂದು ಮಾಡಿ ಲರ್ನ್ ಮಾಡಿ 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 then ಒಂದು ಒಳ್ಳೆ ಸ್ಟೇಜಲ್ಲಿ ಒಂದು ಪ್ರಾಪರಾಗಿ ಸ್ಟಡಿ ಮಾಡಿ ಕೂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾದರೂ ಅಚೀವ್ ಮಾಡ್ಬೋದು ಅಂತೀರ.
ಅಷ್ಟು ಎಕ್ಸೈಟ್ಮೆಂಟಲ್ಲಿ ಬಂದರೆ ಸಾಧ್ಯ ಇಲ್ಲ. ಮಾಡ್ಬೋದು ಮಾಡ್ಬೋದು. ಇಲ್ಲಿ ಏನಂತಂದರೆ, ಯಾವತ್ತೋ ಒಂದು ದಿನ ಮಾಡಿರೋದನ್ನ ನಾವು ಯಾವುದೋ ಒಂದು ಸ್ಕ್ರೀನ್ಶಾಟ್ಗಾಗಲಿ ಇಲ್ಲ ಯಾವುದೋ ಸ್ಟೇಟಸ್ಗಾಗಲಿ ಹಾಕೋಂಥದ್ದು ಫಸ್ಟ್ ಅವಾಯ್ಡ್ ಆಗಬೇಕು ಅಂತ ನನ್ನ ಅನಿಸಿಕೆ.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ,
ಅದು ಪ್ರತಿದಿನ ಹಂಗೆ ಆಗ್ತಿದೆ ಅಂತ ಅರ್ಥ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ, ಓಕೆ,
ಯಾವತ್ತೋ ಒಂದಿನ ಆಗಿರೋದನ್ನ ಸ್ಕ್ರೀನ್ಶಾಟ್ ಆಗಲಿ ಇಲ್ಲ ಯೂಟ್ಯೂಬ್ನಲ್ಲಿ ತಂಬ್ನೇಲ್ ಅಂತ ಬರುತ್ತಲ್ಲ ಅದರಲ್ಲಿ ಹಾಕೋದಾಗಲಿ ಅದು ತಪ್ಪು.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ, ಎಸ್, ಹಾಂ,
ಇದು business, hundred percent business, business ರೀತಿನಲ್ಲಿ ನೋಡಬೇಕು.
Okay, ಹಾಂ ಹಾಂ
ಅಂಥವ್ರು ಮಾತ್ರ ಈ ಇನ್ಸ್ಟಿಟ್ಯೂಟಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅನುಕೂಲ ಆಗುತ್ತೆ.
ಹಾಂ, ಎಸ್ ಎಸ್,
ಯಾರು ಸುಮ್ಮನೆ ಎಕ್ಸೈಟ್ ಆಗ್ತಾರಲ್ಲ ಅವ್ರು ಈ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಷನ್ಗೆ ಬಂದರೂ ಅಷ್ಟು ಅನುಕೂಲ ಆಗೋದಿಲ್ಲ.
ಹಾಂ ಹಾಂ, ಹಾಂ
ಯಾಕೆಂದರೆ ಅವರು ಫಸ್ಟ್ ಬಿಸ್ನೆಸ್ ಮಾಡಿರೋದಿಲ್ಲ, ಬಿಸ್ನೆಸ್ ಅಂದರೆ ಏನು ಅಂತಲೂ ಗೊತ್ತಿರೋದಿಲ್ಲ.
ಹಾಂ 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 ಹಾಂ,
ಅವ್ರು ಎಲ್ಲರ ಪ್ರಕಾರ ಏನು ಅಂತಂದರೆ ಐದು ಸಾವಿರ ಹಾಕಿ ಐವತ್ತು ಲಕ್ಷ ಮಾಡಿಬಿಡ್ಬೇಕು ಅಂಥದ್ದು ಈ ಪ್ರಪಂಚದಲ್ಲಿ ಎಲ್ಲಿದೆ ನನಗೆ ತೋರಿಸಿ ಸರ್.
ಓಕೆ,
ನಾನು Jayalakshmi group C E O ಏನು ಸರ್, ನಮ್ಮದು ಬಿಸ್ನೆಸ್ ಬಿಸ್ನೆಸ್ಸಲ್ಲೇ ಇದ್ದೀವಿ ನಾವು.
ಹಾಂ ಹಾಂ, ಓಕೆ
ಆ ಥರ ಬಿಸ್ನೆಸ್ಸು ನಾನು ಇಂಥವ್ರಿಗೂ ನೋಡಿಲ್ಲ.
ಓಕೆ ಓಕೆ, ಹಾಂ ಹಾಂ,
ಆದರೆ ಸಮ್ ಪರ್ಸೆಂಟೇಜ್ ಆಫ್ ಇನ್ಕಮ್ ಮಾಡ್ಬೋದು, ಎಲ್ಲ ಬಿಸ್ನೆಸ್ಸಲ್ಲೂ ಅಷ್ಟೇ.
ಓಕೆ,
ಲಲಿತಾ ಶ್ರೀ ನಾನು ನಾನು ಶ್ರೀನಗರಿಂದಾನೇ ಬಂದಿರೋದು. I just wanted to learn what is that, not I just wanted to trade or invest ಮಾಡಬೇಕು ಅಂತ. ಅದರಲ್ಲಿ ಏನಿದೆ ಆ ಸ್ಟಾಕ್ ಮಾರ್ಕೆಟಿಂಗಲ್ಲಿ, ಸೊ ಮೇಯ್ನ್ಲಿ ಅದು ಕಲಿಯೋಕ್ಕೆ ಬಂದಿದ್ದು. ಆ್ಯಂಡ್ ಆ್ಯಸ್ ಅದರಲ್ಲಿರೋ ಫಂಡಮೆಂಟಲ್ಸ್, ಅದರಲ್ಲಿರೋ ಲೆಸನ್ಸ್ ಎಲ್ಲನೂ ನಾನು ಕಲಿಯೋಕ್ಕೆ ಬಂದಿದ್ದು. Not initially, initial not to in ಇವಾಗ ಟ್ರೇಡ್ ಮಾಡೋದು, ಇನ್ವೆಸ್ಟ್ ಮಾಡೋದು, ನಥಿಂಗ್ ಲೈಕ್ that. Just ಅದರಲ್ಲಿ ಏನಿದೆ ಕಲಿಯೋಕ್ಕೆ ನಾನು ಬಂದಿದ್ದು. ಸೊ
ಇದು ಹೆಲ್ಪ್ ಆಯ್ತಾ ನಿಮಗೆ ಈ ಕ್ಲಾಸ್?
ಡೆಫಿನೆಟ್ಲಿ, ಯಾಕೆ ಯಾಕಂದರೆ ಅವ್ರು ಕೊಟ್ಟಿರೋ ಒಂದೊಂದು information daily I use to analyse for one hour. So ಇದು ಹಿಂಗೆ ಮಾರ್ಕೆಟ್ ಮೇಲ್ ಹೋಗುತ್ತಾ, ಡೌನ್ ಹೋಗುತ್ತಾ, like sir gave many information. ಅದು ಸಮ್ಟೈಮ್ಸ್ ಅದು ಹೆಲ್ಪ್ಫುಲ್ ಆಗಿದೆ, ಸಮ್ಟೈಮ್ಸ್ ಓಕೆ ಈ ಈ ಅನಲೈಸ್ ಮಾಡಿದ್ರೆ ಇದು ಸ್ವಲ್ಪ ಡೌನ್ ಆಗಿದೆ, ಸಮ್ ಅನಲೈಸ್ ಇದಾಗಿದೆ. ನನಗೆ ಫುಲ್ ಕಲ್ತಿದ್ದೀನಿ ಅದು.
ಬೇಸಿಕಲಿ ನನಗೆ ಇದ್ರ ಬಗ್ಗೆ ಬರೀ ಥಿಯರಿಟಿಕಲ್ ನಾಲೆಜ್ ಇತ್ತು.
ಸೊ ಇಲ್ಲಿ ಬಂದಮೇಲೆ ತುಂಬ ಪ್ರಾಕ್ಟಿಕಲ್ ನಾಲೆಜ್ ಕಲ್ತಿದ್ದೀನಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಏನು ಅಂದರೆ ಬೇಸಿಕ್ ಫಂಡಮೆಂಟಲ್ಸಿಂದ ಎಲ್ಲನೂ ಹೇಳ್ಕೊಡ್ತಾರೆ, ಬಿಗಿನರಿಂದ ಅಡ್ವಾನ್ಸ್ ತನಕ ಹೇಳ್ಕೊಡ್ತಾರೆ. ಬಟ್ ಆ ನಾಲೆಜ್ನ ಯೂಸ್ ಮಾಡೋದು ನಮ್ಮ ಮೇಲಿದೆ.
ಈಗ ನಿಮ್ಗೇನಾದರೂ ಬೇಸಿಕ್ ನಾಲೆಜ್ ಇತ್ತಾ ಹೇಗೆ ಇದರಲ್ಲಿ Stock Market?
ಬರೀ ಥಿಯರಿಟಿಕಲ್ ನಾಲೆಜ್ ಮಾತ್ರ ಇತ್ತು. ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಿದ್ದೀನಿ, ಸೊ ಅದರಿಂದ ಸ್ವಲ್ಪ ನಾಲೆಜ್ ಇತ್ತಷ್ಟೇ. ಸೊ ಏನು ಎತ್ತ ಅಂತ ಅಷ್ಟೊಂದು ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಆ್ಯಕ್ಚುಲಿ ಫೀಲ್ಡ್ಗೆ ಇಳ್ದಿದ್ದೀವಿ ಅಂತ ಗೊತ್ತಾಗುತ್ತೆ.
ಎಷ್ಟು ದಿನ ಕ್ಲಾಸ್ ಅಟೆಂಡ್ ಆದ್ರಿ ನೀವು?
Fifteen days class, fifteen days class ಅಷ್ಟೇ. ಬಟ್ ಅದೇ ಎಲ್ಲನೂ ಕವರ್ ಮಾಡ್ತಾರೆ, ಪ್ರತಿಯೊಂದು ಕವರ್ ಮಾಡ್ತಾರೆ.
ಸರ್, ಈಗ ಇಲ್ಲಿ ಕ್ಲಾಸ್ ಎನ್ವಿರಾನ್ಮೆಂಟ್ ಹೇಗಿತ್ತು?
ಸರ್, ಇಲ್ಲಿ ಕ್ಲಾಸು ಕಲಿಬೇಕಾದ್ರೆ ಏಜು ಮತ್ತು ಮೇಲ್ ಆಗಲಿ ಫೀಮೇಲ್ ಆಗಲಿ ಆ ಥರದ್ದು ಯಾವುದೇ ಭೇದ ಭಾವ ಮಾಡ್ದಲೇ ಕಲಿಬೋದು. ಫಸ್ಟು ಇಲ್ಲಿ ಬಂದು ಕಲಿಯೋದೇನು ಅಂದರೆ ವರ್ಣಮಾಲೆ ಅದನ್ನ ಅಲ್ಲಿ ಒಂದು ಸ್ವಲ್ಪ ಅ ಈ ಕಲ್ತಿರ್ತೀವಿ ಅಷ್ಟೇ. ಕಾಗುಣಿತ ಏನು ಅದನ್ನು ಫಸ್ಟ್ ಕಲಿಸ್ಕೊಡ್ತಾರೆ. ಅದನ್ನು ನಾವು ಕಲ್ತ್ಕೊಂಡು ವ್ಯಾಕರಣ ಹೇಗಿರುತ್ತೆ ಅನ್ನೋದನ್ನು ನಾವು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಏನು ಬೇಕೋ ಅಡಿಪಾಯ ಅದನ್ನು ಹಾಕ್ಕೊಡ್ತಾರೆ.
ನವೀನ್ ಅವರ ಕ್ಲಾಸು ಈಗ ಸ್ಟಾಕ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕು ಅನ್ನೋರಿಗೆ ತುಂಬ ಸೂಕ್ತ ಅಂತ ನೀವು ಹೇಳ್ತೀರಾ?
ಖಂಡಿತ. ಇವ್ರ ಕ್ಲಾಸ್ ಏನಕ್ಕೆ ತುಂಬ ಸೂಕ್ತ ಅಂತ ನಾ ಹೇಳ್ತೀನಿ ಅಂದರೆ, ಈಗ ಟ್ರೇಡ್ ಮಾಡ್ತಿರ್ತಾರೆ, ಈ ನಾನೇನು ಹೇಳಿದ್ನಲ್ಲ, ಈ ವರ್ಣಮಾಲೆ ಆಗಲಿ ವ್ಯಾಕರಣ ಆಗಲಿ ಅದು ಗೊತ್ತಿಲ್ಲದೆ ಇರೋರು ಮಾಡಿದ್ರೆ ಕೈ ಸುಟ್ಕೊಳ್ಳೋ ಅಂಥದ್ದು ಜಾಸ್ತಿ ಇರುತ್ತೆ. ಇಲ್ಲಿ ಬಂದು ನೀವು ಫಂಡಮೆಂಟಲ್ಸ್ ಅಂದರೆ ನೀವೇನು ಕಲಿಬೇಕು ಟ್ರೇಡ್ನಲ್ಲಿ, ಏನು ಮಾಡಬಾರ್ದು, ಏನು ಮಾಡಬೇಕು, ಅವೆರಡು ಕಲ್ತ್ಕೋಬೋದು. ಇಲ್ಲಿ ಇಂಪಾರ್ಟೆಂಟ್ ಅವೆರಡೇ ಸಾಕು.
ಐದು ಸಾವಿರ ಹಾಕ್ಬೋದು, ಐವತ್ತು ಸಾವಿರ ಮಾಡ್ಬೋದು, ಐದು ಲಕ್ಷ ಮಾಡ್ಬೋದು, ದುಡ್ಡು ಮಾಡ್ಬೋದು ಅನ್ನೋದನ್ನೆಲ್ಲ ಹೇಳೋದನ್ನ ಕೇಳಿದ್ದೆ. ಸರ್, ನೀವು ಏನು ಹೇಳ್ತೀರಾ? ನಿಮ್ಮ ಪ್ರಕಾರ Stock Market ಅಂತ ಹೇಳಿದ್ರೆ ಏನು?
Okay sir, first of all Heggadde studio ನಾವು follower.
Okay, thank you sir.
ನಮ್ಮ ನವೀನ್ ಸರ್ ಬಗ್ಗೆ ನಾವು ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗಿದೆ, ಅದಕ್ಕೆ ಮುಂಚೆ ಗೊತ್ತಿಲ್ಲ.
Okay
First of all stock market ಅಂದರೆ ಹೊರಗಡೆ ಒಂದು ಬೇರೆ ಅಭಿಪ್ರಾಯ ಇದೆ. ಕೆಲವ್ರಿಗೆ ತುಂಬ ಹೈ ಇದೆ, ಇದರಲ್ಲಿ ಕೋಟಿಗಟ್ಟಲೆ ಮಾಡ್ಬೋದು, ಏನೋ ಮಾಡ್ತೀನಿ ನಾನಂತ. ಕೆಲವರಿಗೆ ತುಂಬ ಲೋ ಇದೆ, ಮನೆ ಮಠ ನಾನು ಮಾರ್ಕೊಂತೀನಿ ಅಂತ. ಬಟ್ ಇಲ್ಲಿ ಬಂದು ಡಿಫರೆಂಟ್ ಇದೆ. Stock Market ಅನ್ನೋದು ಒಂದು ಸಮುದ್ರ, ಅದನ್ನು ಕಲಿಯೋದು ತುಂಬ ಇದೆ, ಸಾಕಷ್ಟಿದೆ. ಫಸ್ಟ್ ಆಫ್ ಆಲ್ ನಮ್ಮ ಮಾಸ್ಟರ್ ನಮಗೆ ಇನ್ಸ್ಪಿರೇಷನ್ ಅವರು.
okay
ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಅನ್ಕೊಂತೀವಿ ನಮ್ಮ ಟೀಚರ್ ಹಿಂಗಿರ್ಬೇಕು ಹಂಗಿರ್ಬೇಕಂತ. ಇವ್ರನ್ನ ನೋಡಿದ್ರೆ ಅನ್ಕೊಂಡು ನಾವು ಹಿಂಗಿರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ಬಂದು ಕಲ್ತಿದ್ದೀನಿ ಸರ್,
ಈಗ ಒಂದು ಕಾನ್ಫಿಡೆನ್ಸ್ ಬಂತ ಈಗ ನಿಮಗೆ?
ರಿಯಲಿ ರಿಯಲಿ. ಬಟ್ ಇನ್ನೂ ಕಲಿಯೋದಿದೆ ಸರ್, ತುಂಬ ಇದೆ ಕಲಿಯೋದು. ಅವರು ಇನ್ನೂ ಅವ್ರ ಸಜೆಷನ್ಸ್ ನಾವು ಬೇಕು ತಗೊಂಡು ಕಲಿತೀವಿ ಸರ್. Thank you
ಈಗ ಹದಿನೈದು ದಿನದ ಕ್ಲಾಸಲ್ಲಿ ನೀವು ಏನೆಲ್ಲ ಕಲ್ತ್ಕೊಂಡ್ರಿ?
ಸರ್. ಸುಮಾರು ಅದರಲ್ಲಿ ನಾವು ಒಂದು ಎರಡು ಮೂರು ನಮಗೆ ಸ್ಟ್ರಾಟಜೀಸ್ ಹೇಳ್ಕೊಟ್ರು, ಕ್ಯಾಂಡಲ್ ಸ್ಟಿಕ್ ರೀಡಿಂಗ್ ಹೆಂಗೆ ಮಾಡ್ಬೇಕಂತ ಹೇಳ್ಕೊಟ್ರು, ಸ್ಟಾಕ್ಸ್ ಸೆಲೆಕ್ಷನ್ ಹೆಂಗೆ ಮಾಡ್ಬೇಕಂತ ಹೇಳ್ಕೊಟ್ರು, ಯು ಇಕ್ವಿಟಿನಲ್ಲಿ ಯಾವ ಥರ ನಾವು ಇನ್ವೆಸ್ಟ್ ಮಾಡ್ಬೇಕಂತ ಹೇಳ್ಕೊಟ್ರು, ಆದಷ್ಟು ಟ್ರೇಡ್ ಕಡಿಮೆ ಮಾಡಿ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿ ಅಂತ ಕೂಡ ಹೇಳ್ಕೊಟ್ಟಿದ್ದಾರೆ. ಇದೆಲ್ಲ ನಮಗೊಂದು ಪಾಠ ಅಂತ ಅನ್ಕೊಂತೀನಿ ಸರ್.
ಸರ್, ಈಗ Stock Market ಅಂತ ಹೇಳಿದ್ರೆ ಫ್ರಾಡ್, ಅದು ಅದಕ್ಕೆ ದುಡ್ಡು ಇನ್ವೆಸ್ಟ್ ಮಾಡ್ರೆ ಲಾಸ್ ಆಗುತ್ತೆ, ಹಾಗೆ ಹೀಗೆ ಅನ್ನೋರ್ನೆಲ್ಲ ನಾವು ಕೇಳಿದ್ದೀವಿ. ಲಾಸ್ಟ್ ವಿಡಿಯೋ ಬಿಟ್ಟಾಗಲೂ ಕೂಡ ಒಂದಿಷ್ಟು ಜನ ನೆಗೆಟಿವ್ ಕಮೆಂಟ್ಸನ್ನು ಹಾಕಿದವರನ್ನು ನಾನು ನೋಡಿದ್ದೀನಿ. ಸೊ ಈಗ ನೀವು ಬಂದಿದ್ದೀರಾ, ಕ್ಲಾಸ್ ಅಟೆಂಡ್ ಆಗಿದ್ದೀರಾ, ನಿಮಗೆ ವೈಯಕ್ತಿಕವಾಗಿ ಏನು ಅನ್ಸುತ್ತೆ ಸರ್? ಇದು ನಿಜಾನ ಸತ್ಯನಾ? ಈಗ ನವೀನ್ ಅವ್ರು ಕ್ಲಾಸ್ ಮಾಡೋದು ಹೆಲ್ಪ್ಫುಲ್ಲಾ ಅಥವಾ ಬೇಡ, ಇದು ಕ್ಲಾಸ್ ತಗೊಳ್ಳೋ ಬೇಡ, ಯಾವುದೇ ಇದ್ರೂ ನೇರವಾಗಿ ಹೇಳಿ ಸರ್, ಹೌದಾ ಅಲ್ವಾ?
So first of all Naveen ಸರ್ಗೆ ತುಂಬಾನೇ thanks. ಏನಕ್ಕಂದ್ರೆ ಯಾವುದೇ ವಿಷಯ ಆಗಲಿ ಹೇಳ್ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೇಳಿಸ್ಕೊಂಡ್ಬಿಟ್ಟು ನಾವು ಕೂತ್ಕೊಂಡು ನಾವು ಕೇಳಿಸ್ಕೊಳೋದು ಅಷ್ಟೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎರಡನೇದಾಗಿ ನಿಮಗೂ thanks ಮತ್ತು ಇನ್ನೊಬ್ರು ಸರ್ಗೂ thanks. ಏನಕ್ಕಂದ್ರೆ ವಿಡಿಯೋಸ್ ಚೆಕ್ ಮಾಡಿ ಅದ್ರ ಬಗ್ಗೆ ಗೊತ್ತಾಗಿ ಇನ್ಫಾರ್ಮೇಷನ್ ಆಗಿರೋದಕ್ಕೇ ಇಲ್ಲಿಗೆ ಬಂದಿರೋದು. ಇಲ್ಲಾಂದ್ರೆ ಯೂಶಲಿ ಗೊತ್ತಾಗಲ್ಲ ಹೇಗೆ ಬೇಸಿಸ್ ಮಾಡ್ಬೇಕಂತ. ನಾನು ಈ ಸರಲ್ಲಿ ಏನು ನೋಡಿದ್ದಂದ್ರೆ, ಬೇರೆಯವ್ರು ಅಬ್ಸರ್ವ್ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಕ್ಲಾಸಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೆವು, ಬುಕ್ ಇಲ್ಲ ಏನಿಲ್ಲ, ಪ್ರತಿಯೊಂದು knowledgeable.
ಓಕೆ,
He's most knowledgeable person as I know. So ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಏನಕ್ಕಂದ್ರೆ ಒಂದೊಂದು ಬುಕ್ ನೋಡ್ಕೊಂಡ್ಬಿಟ್ಟು ಬಂದು ಇದನ್ನ ಹೇಳಿ ಬುಕ್ಕಲ್ಲಿರೋದನ್ನ ಒಪ್ಸೋದಾದ್ರೆ ನಾವು ಮನೇಲೇ ಕಲ್ತ್ಕೋಬೋದು, ಯೂಟ್ಯೂಬಲ್ಲೇ ಕಲ್ತ್ಕೋಬೋದು. ಇವಾಗಿನ ಜನ್ರೇಷನಲ್ಲೇ ಯೂಟ್ಯೂಬಲ್ಲಿ ಕಲಿಯೋದು ತುಂಬಾನೇ ಇದೆ. ಸೊ ಕ್ಲಾಸಸ್ ಸಪ್ರೇಟಾಗಿ ಸಿಗುತ್ತೆ. ಪರ್ಸ್ನಲಿ ನಾನು ಅಬ್ಸರ್ವ್ ಮಾಡಿದ್ದು ಅದು ತುಂಬ ಜೀನಿಯಸ್ ಪರ್ಸನ್ ಇದಾಗುತ್ತೆ ಒಂದು. ಎರಡನೇದೇನಂದ್ರೆ ಸರ್ ಪೇಷನ್ಸ್ ಜಾಸ್ತಿ ಇದೆ. ಮೂರನೇದು ನಾನು ನೋಡಿದ್ದೇನೆಂದ್ರೆ, ಇವಾಗ ಕ್ವಶನ್ಸ್ ಯಾರೇ ಕೇಳಿರಲಿ, ಫಸ್ಟಲ್ಲಿ ಕೇಳಿರಲಿಲ್ಲ, ಲಾಸ್ಟಲ್ಲಿ ಕೇಳಿರಲಿ, ವಾಪಸ್ ಬಂದ್ಬಿಟ್ಟು ನೀವು ಕ್ವಶನ್ ಕೇಳಿದ್ರಿ ಬನ್ನಿ ನನ್ನ ಚೇಂಬರಿಗೆ ಬನ್ನಿ ಒಂದು, ಇಲ್ಲಾಂದರೆ ಇಮಿಡಿಯೇಟಾಗಿ ಅಲ್ಲೇ ಸಾಲ್ವ್ ಮಾಡೋಷ್ಟು ಕೆಪಬಿಲಿಟಿ ಸರಲ್ಲಿದೆ. ಸೊ ತುಂಬಾ ಖುಷಿ ಆಗುತ್ತೆ. ಏನಕ್ಕಂದ್ರೆ ಪ್ರತಿಯೊಬ್ಬರಿಗೂ ಆ ಕನ್ಸರ್ನ್ಸ್ ಇದು ಬರಲ್ಲ.
ಹದಿನೈದು ದಿನದಲ್ಲಿ ನೀವೇನಾದರೂ ಟ್ರೇಡಿಂಗ್ ಮಾಡಿದ್ರಾ, ಅದಕ್ಕೇನಾದರೂ ಹೆಲ್ಪ್ ಮಾಡಿದ್ರಾ ಸರ್, ಅಥವಾ ಇನ್ನೇನಾದರೂ ಮಾಡ್ಬೇಕು ಅನ್ಕೊಂಡಿದ್ರೆ ಹೇಗೆ?
ಟ್ರೇಡಿಂಗ್ ಖಂಡಿತ ತುಂಬ ಆಸೆ ಇದೆ, ಯೋಚನೆ ಕೂಡ ಇದೆ. ಏನಂದರೆ ಪ್ರತಿಯೊಬ್ಬರಿಗೂ ಅವ್ರವ್ರ ಫೀಲ್ಡ್ ಆಫ್ ವ್ಯೂ ತುಂಬಾ ಇರುತ್ತೆ. ಇದರಲ್ಲೇ ಈಕ್ವಿಟಿ ಲಾಂಗ್ ಟರ್ಮ್ ಕೆಲವೊಬ್ರು ಹೋಗ್ತಾರೆ, ಕೆಲವೊಬ್ರು ಮ್ಯೂಚುವಲ್ ಫಂಡ್ಸ್ಗೆ ಹೋಗ್ತಾರೆ, ಕೆಲವೊಬ್ರು ಟ್ರೇಡಿಂಗ್ ಆಪ್ಷನ್ ಆ ಥರ ಬೇಸಿಸಲ್ಲಿ ಬರುತ್ತೆ. ಸೊ ಯಾರ್ಯಾರಿಗೆ ಅನುಕೂಲ ಬೇಸಿಸು, ಲಾಂಗ್ ಟರ್ಮ್ದು ಇನ್ ಇಂಟ್ರೆಸ್ಟ್ ಜಾಸ್ತಿ ಇದೆ, ಅದನ್ನು ಮಾಡೋ ಪ್ಲ್ಯಾನ್ ಇದೆ, ಅದನ್ನು ಮಾಡ್ತಾ ಇದ್ದೀನಿ. ಅದನ್ನ ಬಿಟ್ಟು ಈ ಆಪ್ಷನ್ದು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಫಸ್ಟು ಪೇಷನ್ಸ್ ಇರಬೇಕು. ಸೊ ನನಗೆ ಪೇಷನ್ಸ್ ಜಾಸ್ತಿನೇ ಇದೆ. ಏನಂದರೆ ದುಡ್ಡು ಕಳ್ಕೊಳೋದಕ್ಕೆ ಬಂದಿರೋದು ಇಲ್ಲಿ, ಆದರೆ ಕಳ್ಕೊಳೋದನ್ನ ನೀಟಾಗಿ ತಿಳ್ಕೊಂಡು ಕಳ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಒಬ್ಬ ಬಿಸ್ನೆಸ್ ಮ್ಯಾನ್ ಯೋಚನೆ ಮಾಡಬೇಕಾಗಿರೋ ರೀತಿ ಹೀಗೆ: ಎಷ್ಟು ಇನ್ವೆಸ್ಟ್ ಮಾಡಿದ್ದೀವಿ, ಎಷ್ಟು ಪರ್ಸೆಂಟೇಜ್ ಆಫ್ ರಿಟರ್ನ್ ಮಾಡಿದ್ದೀವಿ, ಇದು ಬಿಸ್ನೆಸ್ ಮೈಂಡ್.
ಹೀಗೆ ಎಸ್ ಎಸ್ ಎಸ್
ಐದು ಸಾವಿರ ಹಾಕಿ ಐವತ್ತು ಲಕ್ಷ ಮಾಡ್ತೀನಿ ಅನ್ನೋದು ಗ್ಯಾಂಬ್ಲಿಂಗ್ ಮೈಂಡ್.
ಹಾಂ ಓಕೆ
ಗ್ಯಾಂಬ್ಲಿಂಗ್ ಯಾವತ್ತಿದ್ರೂ ಫೇಲ್.
ಎಸ್ ಎಸ್
ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಎಸ್ ನೋಡಿದ್ರಲ್ಲ ವೀಕ್ಷಕರೇ, ಯಾಕೆ ಈ ಪ್ರಶ್ನೆಯನ್ನು ಕೇಳಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾವು ಸೋಷಿಯಲ್ ಮೀಡಿಯಾವನ್ನು ನೋಡಿಬಿಟ್ಟು ಕೆಲವೊಂದು ಸಲ ಸಿಕ್ಕಾಪಟ್ಟೆ ನಂಬಿಟ್ಟು ಕಳ್ಕೊಳ್ಳುವಂಥ ಚಾನ್ಸು ಅಥವಾ ನಮ್ಗೆ ಗೊತ್ತಿಲ್ಲದೆ ಇರೋ ಇರುವಂಥ ದಾರಿಯನ್ನು ಹುಡ್ಕೊಂಡು ಹೋಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಈ ಪ್ರಶ್ನೆ ಈ ಕಾಲಕ್ಕೆ ಈ ಸಮಯಕ್ಕೆ ಬಹುಶಃ ಬಹಳ ಸೂಕ್ತ ಅಂತ ನನಗನ್ನಿಸ್ತು, ಹಾಗಾಗಿ ನಿಮ್ಗೆ ಕೇಳಿರುವಂಥದ್ದು.
ಹ್ಮ್ ಓಕೆ,
ಈಗ ನಾನು ಕಳೆದ ಒಂದು ಎರಡು ಮೂರು ವರ್ಷದಿಂದ ನಿಮ್ಮ ನಿಮ್ಮ ಜೊತೆಗೆ ಒಡನಾಟ ಇದೆ, ನೋಡ್ಕೊಂಡು ಬಂದಿದ್ದೀನಿ.
ಹೌದು ಹೌದು
ಏನೋ ಪರ್ಸ್ನಲ್ ಇದ್ದರೆ ನಾವು ಇದನ್ನ ಬಿಟ್ಟು ಹೊರಗಡೆ ತುಂಬ ಒಳ್ಳೆ ಗೆಳೆಯರಾಗಿದ್ದೀವಿ.
ಹೌದು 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 ಹೌದು
ಸೊ ನಾನು ಈ ಈ ಮಾರ್ಕೆಟನ್ನೆಲ್ಲ ನೋಡುವಾಗ ನನಗೆ ಅಬ್ಸರ್ವೇಷನಲ್ಲಿ ಇರೋದು, ಈಗ Stock Market Trading Lab VIJAYANAGARAದಲ್ಲಿ ಏನಿದೆ ಇದು one of the best institution ಅನ್ನೋದನ್ನು ನಾನು ಸುಮಾರು ಜನರಿಂದ ಕೇಳ್ಪಟ್ಟಿದ್ದೆ.
ಹ್ಮ್ ಹ್ಮ್
ಹೆಂಗೆ ಸರ್, ಯಾವ ಥರ ಇದು ಒನ್ ಆಫ್ the best ಅನ್ನೋದು ಬರುತ್ತೆ, ಮತ್ತು ಇಲ್ಲಿಗೆ ಬಂದರೆ ಎಷ್ಟು ಒಳ್ಳೆಯ ಶಿಕ್ಷಣ ಸಿಗುತ್ತೆ Stock Market ಬಗ್ಗೆ ಅಂತ?
ಓಕೆ ಓಕೆ ಈಗ ನಮ್ಮ ನಿಮ್ಮ ಸ್ನೇಹ ನನ್ನ ಫಸ್ಟ್ ಆಫೀಸ್ ಪ್ರಾರಂಭದಿಂದ ಇದೆ.
ಹ್ಞೂ ಹೌದು,
ಅಂದರೆ ಹತ್ತತ್ರ ಎರಡರಿಂದ ಮೂರು ವರ್ಷದಿಂದ ಸ್ನೇಹ ಇದೆ.
ಕರೆಕ್ಟ್,
ಅಲ್ಲಿಂದ ನಾವು ಪರಿಚಯ, ಒಳ್ಳೆ ಗೆಳೆತನ ಇದೆ ನಮ್ಮ ನಮ್ಮ ನಿಮ್ಮ ಮಧ್ಯೆ.
ಹೌದು, ಕರೆಕ್ಟ್,
ನೀವು ನೋಡ್ಕೊಂಡು ಬಂದ ಹಾಗೇನೆ ಎಲ್ಲರೂ ನಿಮ್ಗೆ ಹೇಳೋದೇನು ಅಂತಂದ್ರೆ S M T L best ಅಂತ.
ಹಾಂ ಹಾಂ ಹೌದು, ಕರೆಕ್ಟ್, ಆಗೋದಿಲ್ಲ.
ಇಂಟರ್ವ್ಯೂ ಕೇಳಬೇಕಾದ್ರೆ ಹೆಂಗಂದ್ರೆ ಹಂಗೆ ಹೇಳೋಕ್ಕಾಗೋದಿಲ್ಲ ಅವರು. ಎಲ್ಲವೂ ಲೈವಲ್ಲೇ ಕೊಡ್ತೀವಿ, ನೀವು ಎಲ್ಲವೂ ಲೈವಲ್ಲೇ. ನೀವು ಸ್ಟಾರ್ಟಿಂಗ್ ಬಂದಾಗ ಒಂದು ಮಾತು ಹೇಳಿದ್ರಿ, ಸರ್ ಅದು ಹೆಂಗಿದೆ ರಿಯಾಲಿಟಿ ನಾವು ಹಂಗೆ ತೋರಿಸ್ತೀವಿ ಅಂದ್ರಿ.
ಹಾಂ ಹಾಂ ಹೌದು ಹೌದು, ಕರೆಕ್ಟ್,
ಅಲ್ಲಿಂದ ನಮ್ಮ ಸ್ನೇಹ. ನೋಡೋರ್ಗೆ ಯಾವತ್ತು ನಾವು ದಾರಿ ತಪ್ಪಿಸೋಂಥದ್ದು ಕೆಲಸ ಮಾಡಬಾರ್ದು.
ಹೌದು.
ಸೊ ಹಾಗಾಗಿ ಇದು ಯಾಕೆ one of the best institution ಅಂತ ಜನ ಇಲ್ಲಿ ಬರ್ತಾರೆ ಅಂತಂದರೆ, ನಾನು ಬೇಸಿಕಲಿ ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಟೆಂಪ್ಟ್ ಆಗೋ ರೀತಿಯಲ್ಲಿ ನಾನು ಯಾವುದು ಹೇಳೋದಿಲ್ಲ.
ಹ್ಞೂ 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 ಓಕೆ
ಮಾರ್ಕೆಟ್ ಹೇಗಿದೆಯೋ ಆ ಆ ರೀತಿಯಲ್ಲೇ ಹೇಳೋದಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತೀವಿ.
ಓಕೆ
ಮತ್ತು ಇಲ್ಲಿ ನಾವು ರೆಗ್ಯುಲರ್ ಬ್ಯಾಚಸ್ ಮಾಡೋದಿಲ್ಲ, ಮಂತ್ಲಿ ಒಂದೇ ಬ್ಯಾಚ್ ಮಾಡ್ತೀವಿ, ಲಿಮಿಟೆಡ್ ಸೀಟ್ಸ್ ಮಾತ್ರ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ
ಬ್ರ್ಯಾಂಚು ಅಷ್ಟೇ, ಒಂದೇ ಬ್ರ್ಯಾಂಚ್ ಇರೋದು, ಆ ಒಂದೇ ಬ್ರ್ಯಾಂಚ್ ಇರೋದು ಅದು VijayaNagara ದಲ್ಲಿ ಮಾತ್ರ ಇದೆ.
ಓಕೆ ಓಕೆ ಒಂದೇ ಬ್ರ್ಯಾಂಚು. ಹ್ಞೂ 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 ಓಕೆ ಓಕೆ
ಇನ್ನೊಂದು ಬ್ರ್ಯಾಂಚು ಓಪನ್ ಮಾಡೋದಿಲ್ಲ. ಈ ಕಾರಣಕ್ಕೆ ಜನಗಳಿಗೇನು ಅಂತಂದರೆ ಒಂದು ನಂಬಿಕೆ,
ಎಸ್ ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಇಲ್ಲಿ ಬಂದು ಕಲ್ತು ಹೋಗ್ತಾರೆ, ಖುಷಿಯಾಗಿ ಕಲ್ತು ಹೋಗ್ತಾರೆ.
ಎಸ್ ಎಸ್ ನಾನು ಕೂಡ ನಿಮ್ಮ ತರಗತಿಗಳನ್ನು ನೋಡಿದ್ದೆ.
ಹ್ಞೂ
ವೀಕ್ಷಕರೇ, ನೀವು ಯಾರಾದರೂ Stock Market ಬಗ್ಗೆ ಒಂದಿಷ್ಟು ಸ್ಟಡಿ ಮಾಡಬೇಕು, ನಾನು ಟ್ರೇಡ್ ಮಾಡಬೇಕು, ಮುಂದಿನ ದಿನದಲ್ಲಿ ನನ್ನ ಒಂದು ಬಿಸ್ನೆಸ್ಸು ಅಂದರೆ ಒಂದು ಎಕ್ಸ್ಟ್ರಾ ಸೋರ್ಸಸ್ ಆಫ್ ಇನ್ಕಮನ್ನು ನಾನು ಮಾಡಬೇಕು ಅನ್ನೋರಿದ್ದರೆ ಖಂಡಿತವಾಗಿಯೂ Stock Market Trading Lab VijayaNagara ಕ್ಕೆ ಬರಬಹುದು.
ಹೌದು.
VijayaNagara ಎಲ್ಲಿ ಅಂತ ಕೇಳೋರು ಸುಮಾರು ಜನ ಇರ್ಬೋದು. VijayaNagara ದಲ್ಲಿ ಎಲ್ಲಿ ನಾವು ಹೋಗಬೇಕು ಅಂತ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ ಇದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲಿನ ಅಡ್ರೆಸ್ ಇರ್ಬೋದು, ಲೊಕೇಶನ್ ಇರ್ಬೋದು, ಎಲ್ಲವನ್ನ ಕೊಟ್ಟಿರ್ತೀನಿ. ಜೊತೆಗೆ ನಿಮ್ಗೆ ಏನು ಡಿಸ್ಪ್ಲೇಲಿ ನಂಬರ್ ಕಾಣಿಸ್ತಾ ಇದೆ, ಇದು ಇವರ ಇವರ ಒಂದು ಕಚೇರಿಯ ಒಂದು ನಂಬರ್ ಆಗಿರುತ್ತೆ. ನೇರವಾಗಿ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಬೇಕಾದರೆ ನೀವು ಪಡ್ಕೋಬೋದು. ಈಗ ನನ್ನ ಒಂದು ಸಂದರ್ಶನದಲ್ಲೇ ನಾನೇ ನೇರವಾಗಿ ಖುದ್ದಾಗಿ ಹೋಗಿ ಕೆಲವೊಂದಿಷ್ಟು ಸ್ಟೂಡೆಂಟ್ಸ್ಗಳನ್ನು ಮಾತಾಡ್ಸಿದ್ದೀನಿ. ಅವ್ರು ಏನಂದ್ರು ಅನ್ನೋದು ನಿಮಗೂ ಕೂಡ ಈಗ ನೋಡಿರ್ಬೋದು, ನಿಮಗೂ ಅದರ ಅನುಭವ ಆಗಿರ್ಬೋದು.
ಹ್ಞೂ ಓಕೆ.
ನನಗಂತೂ ತುಂಬ ಖುಷಿ ಆಯಿತು ಸರ್. ಯಾಕಂದರೆ ನಾನು ಜಸ್ಟ್ ನಿಮ್ಮನ್ನು ಮಾತ್ರ ಸಂದರ್ಶನ ಮಾಡಬೇಕು ಅಂತ ಬಂದಿಲ್ಲ. ನಾನು ಇಲ್ಲೊಂದು ಎರಡು ಮೂರು ಗಂಟೆ ಮುಂಚೆ ಬಂದು ಕುಳಿತುಕೊಂಡು ನಿಮ್ಮ ಕ್ಲಾಸನ್ನೆಲ್ಲ ನೋಡಿ ಅದನ್ನು ಕೂಡ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀನಿ.
ಹ್ಞೂ ಹ್ಞೂ ಹೌದು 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 ಹೌದು
ಸೊ ನನ್ನ ಉದ್ದೇಶ ಇಷ್ಟೇ, ಯಾರಿಗಾದರೂ ಆಗೋದಿದ್ರೆ ಒಳ್ಳೇದೇ ಆಗಲಿ ಅಂತ.
ಹೌದು ಹೌದು
ಸೊ Stock Market ಬಗ್ಗೆ ಕಲೀದೆ ಏನೋ ಕಳ್ಕೊಳ್ಳೋದಕ್ಕಿಂತ ಕಲಿತು ಏನಾದರೂ ಪಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಇವತ್ತು ಇಲ್ಲಿಗೆ ಬಂದಿದ್ದು. ತುಂಬ ಖುಷಿ ಆಯಿತು. ನಿಮಗೆ ನಮ್ಮ Heggadde Studio ದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ.
Thank you very much. ನಾನು ಇನ್ನೊಂದು ಹೇಳಬೇಕು, especially Sandeep sir ಜೊತೆ ನಾವು ಯಾವುದೇ ಇಂಟರ್ವ್ಯೂ ಮಾಡಿದ್ರು ಅವರು ಖುದ್ದಾಗಿ ಕ್ಲಾಸ್ ನೋಡಿ, ಕ್ಲಾಸಲ್ಲಿ ಕುತ್ಕೊಂಡು ನಂತರನೇ ಅವರು ನನ್ನ ಇಂಟರ್ವ್ಯೂ ಮಾಡಿರೋದು.
Okay, yes,
Most trustable channel Heggadde channel.
thank you sir, thank you.
Thank you very much.
ನೋಡಿದ್ರಲ್ಲ ವೀಕ್ಷಕರೇ, ಸೊ Stock Market Trading Lab ನಾನು ಕಳೆದ ಮೂರ್ನಾಲ್ಕು ವಿಡಿಯೋದಲ್ಲಿ ತೋರಿಸಿದ್ದೆ. ಇವರ ಒಂದು ಆಫೀಸ್ ಟೂರಿಂದ ಹಿಡಿದು ಇವರ ಹಳೆಯ ಕಚೇರಿ ಇತ್ತು, ಈಗ ಹೊಸದಾಗಿ VijayaNagara ದಲ್ಲಿ ಒಂದು ಬ್ರ್ಯಾಂಚ್ ಪ್ರಾರಂಭ ಆಯಿತು, ಇದೆಲ್ಲವನ್ನ ಹೆಗ್ಗದ್ದೆಯಲ್ಲಿ ನಾವು ಮೊದಲ ಬಾರಿಗೆ ತೋರಿಸಿರುವಂಥದ್ದು. ಇವತ್ತು ಕೂಡ ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಒಂದೊಂದು ಬ್ಯಾಚ್ ಬರುತ್ತಲ್ಲ, ಅವರನ್ನು ಮಾತಾಡಿಸಿ ಅವರ ಅಭಿಪ್ರಾಯವನ್ನು ನಾವೇ ಖುದ್ದಾಗಿ ಕೇಳಿ ಅದನ್ನು ನಿಮಗೆ ತಲುಪಿಸುವ ಜವಾಬ್ದಾರಿಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಸೊ ನಿಮಗೇನಾದರೂ ಡೌಟ್ಸ್ಗಳಿದ್ರೆ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಬರಿಬೋದು. ಮುಂದೆ ಯಾವಾಗಾದರೂ ವಿಡಿಯೋ ಮಾಡಿದ್ರೆ ಅದ್ರ ಬಗ್ಗೆನೂ ನಾನು ಮಾತಾಡೋದಕ್ಕೆ ಉತ್ಸುಕನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tune Heggadde studio.